ಅವ್ರ ಮನೇಲಿ ಯಾರು ಇಲ್ದಿರೋ ಟೈಮಲ್ಲಿ ಮನೆಯೆಲ್ಲ ಫುಲ್ ಕ್ಲೀನಾಗಿ ಮಾಡಿ ಹೋದ್ರೂ ಒಂಥರ ಅಜ್ಜೆಗಳಕ್ಕೆ ಇರೋದಂತೆ ಬಾಡಿ ಇದು ಬೆಡ್ ಮೇಲೆ
ಹ್ಞೂ ಯಾರೋ ನಡೆದಾರ ಇರೋ ಇರೋ ಥರ.
ನಡ್ದಂಗೆ. ಅದೇ ಬೀಗ ಹಾಕ್ಕೊಂಡೋಗಿರ್ತಾರೆ, ಕೀ ಎಲ್ಲ ಇವ್ರ ಹತ್ರ ಇರ್ತೈತೆ, ಏನೋ ಕಳ್ತನ ಆಗಿರಲ್ಲ, ಇನ್ನೊಂದಾಗಿಲ್ಲ, ಏನೂ ಇರಲ್ಲ.
ಹ್ಞೂ ಹೆಜ್ಜೆ ಗುರುತಿರುತ್ತೆ.
ಬರೀ ಅಜ್ಜೆ ಬೆಡ್ ಮೇಲೆ ಆ ಥರ ಅಜ್ಜೆ ಗುರ್ತಿರೋದು. ಮತ್ತು ಅವ್ರ ಮಿಸ್ಸಸ್ ಏನೋ ಸ್ನಾನ ಮಾಡೋ ಟೈಮಲ್ಲಿ, ಹೋಗೋ ಟೈಮಲ್ಲಿ ಹಿಂದೆ ಒಂಥರ ಏನೋ ಒಂಥರ ಮುಟ್ಟೋ ಥರ, ಬೆನ್ನು ಉಜ್ಜೋ ಥರ, ಆ ಥರ ಅನುಭವ ಅದು ನನಗೆ ಗೊತ್ತಾಗ್ತಾಯಿತ್ತು ಅದು.
ಓಕೆ, ಆ ಥರ ಅನುಭವಕ್ಕೆ ಬರೋದು.
ಆಮೇಲೆ ನಾನು ಹೇಳಿದ ತಕ್ಷಣ ಆ ಹುಡುಗಿನೇ ಮಕ್ಕನೇ ಒಂಥರ ಶಾಕ್ ಆಗ್ತಾಯಿದ್ದಲ್ಲ, ಇವ್ರಿಗೆ ಹೆಂಗೆ ಗೊತ್ತಿದ್ದು ವಿಚಾರ ಅಂತ.
ಓಕೆ, ಹಾಂ, ಇದೆಲ್ಲ ಪರ್ಸ್ನಲ್ಲು, ಯಾರಿಗೂ ಹೇಳ್ಕೊಂಡಿರಲ್ಲ.
ಪರ್ಸನ್ ಯಾರಿಗೆ ಹೇಳಿದ್ರೆ ಯಾರು ನಂಬ್ತಾರೆ ಹೇಳ್ರಿ.
ಹೌದು. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ರೀ ಸರ, ನಮಸ್ಕಾರ ರೀ. ನಾ ಗುಲ್ಬರ್ಗಲಿಂದ ಮಾತಾಡ್ತೀನಿ ರೀ, ಬಸವರಾಜ್ ಅಂತ ಹೇಳ್ರಿ.
ಸರ್ ನಮಸ್ಕಾರ, ಆರಾಮಿದ್ದೀರಾ?
ಹ್ಞೂ ರೀ ಸರ್, ಆರಾಮ್ ರೀ, ಆರಾಮ್ ರೀ.
ಓಕೆ, ಅಂದರೆ ನೀವು ಪೊಲೀಸ್ ಇಲಾಖೆಯಲ್ಲಿ ಇದ್ದೀರಾ ಅಂತ ಹೇಳಿದ್ರು nagaraj ಅವರು.
ಹೌದು ರೀ, ಹೌದು ರೀ, ನಾವು ಕರ್ನಾಟಕ ಸ್ಟೇಟ್ ರಿಸರ್ವ್ ಪೊಲೀಸ್ ರೀ.
Super super sir. So ಈಗ ಯಾಕಂದರೆ ಸಮಸ್ಯೆಗಳು ಎಲ್ಲರೂ ಮನುಷ್ಯರೇ, ಎಲ್ಲರಿಗೂ ಸಮಸ್ಯೆಗಳು ಬರ್ತವೆ.
ಹಾಂ ಸರ್. ಹಾಂ ಸರ್.
ಸೊ ಅವುಗಳನ್ನ ಫೇಸ್ ಮಾಡಿಕೊಂಡು ಅವುಗಳನ್ನ ಸರಿ ಮಾಡಿಕೊಂಡು ಜೀವನ ಮಾಡೋದು ಎಲ್ಲರೂ ಇಲ್ಲಿ ಮಾಡ್ಕೊಂಡು ಹೋಗ್ಬೇಕಷ್ಟೇ ಈ ಸಮಾಜದಲ್ಲಿ.
ಹೌದು ರೀ, ಹೌದು ರೀ,
ಸೊ ಈಗ ನೀವು ಯಾಕಂದರೆ ಈ ಥರ ಒಂದು ತುಂಬ ಸ್ಟ್ರಾಂಗ್ ಇರ್ತೀರ ಪೊಲೀಸ್ ಇಲಾಖೆಯಲ್ಲಿದ್ದಾಗ, ಫಿಸಿಕಲಿ ಆಗ್ಬೋದು, ಮೆಂಟಲಿ ಆಗ್ಬೋದು, ಸಣ್ಣ ಪುಟ್ಟ ಒಂದು ಕೇರ್ ಮಾಡಲ್ಲ. ಯಾಕಂದರೆ ಫೇಸ್ ಮಾಡ್ತೀರ ನೀವು ಸಮಾಜದಲ್ಲಿ, ಧೈರ್ಯವಾಗಿ ನಿಂತ್ಕೊಬೇಕು.
ಹೌದು ರೀ,
ಸೊ ನಿಮಗೆ ಕೂಡ ಈ ಥರ ಸಮಸ್ಯೆ ಆಯಿತು ಅಂದರೆ ಸೊ ಒಂದರಷ್ಟು ಆಶ್ಚರ್ಯ ಆಗುತ್ತೆ.
ಹೌದು.
ಯಾವ ಥರ ತೊಂದರೆ ಇತ್ತು ಸರ್?
ಗುರುಗಳೇ, ನನ್ನ ಮಗನಿಗೆ ಒಂದು ಸರ್ ಮಾಟ ಮಂತ್ರ ಆಗಿತ್ತು ರೀ.
ಬ್ಲ್ಯಾಕ್ ಮ್ಯಾಜಿಕ್ ಆಗೈತೆ. ಹ್ಞೂ
ಹಾಂ, ಬ್ಲ್ಯಾಕ್ ಮ್ಯಾಜಿಕ್ ಆಗಿತ್ತು ರೀ. ನನ್ನ ಮಗನಿಗೆ ಏನದ ಕಾಲೇಜ್ ಹೋಗ್ತಾ ಆಗ್ತಿದ್ದಿಲ್ಲ ರೀ.
ಕಾಲೇಜ್ಗೆ ಹೋಗೋಕೆ ಆಗ್ತಾ ಇರಲಿಲ್ಲ.
ಇಲ್ರಿ. ಒಬ್ಬ ಮಗನು P U C first year, ದೊಡ್ಡ ಮಗನು ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರ್ ಮಾಡಿದನ್ರಿ.
Okay, ಚೆನ್ನಾಗಿ ಓದ್ತಾ ಇದ್ದಾರೆ.
ಆ ಅವ್ರಿಬ್ರಿಗೆ ಕಾಲೇಜ್ಗೆ ಹೋಗ್ತಾ ಇದ್ದಿಲ್ಲ. ಏನೋ ಒಂಥರ ಮಂಕ್ ಬಿಡೋದು, ಮತ್ತು ಅವರಿಗೆ ಸ್ಕೂಲಿಗೆ ಹೋಗ್ಲಾರ್ದಂಗೆ ಆಗೋದು.
ಹ್ಞೂ
ಮತ್ತೆ ನನ್ನ ಮಗ ರಾತ್ರಿ ಹನ್ನೆರಡು ಗಂಟೆಗೆ ಒಂದು ಗಂಟೆಗೆ ಅವನಿಗೆ ಮೈ ಚುಚ್ಚೋದು, ತೊಂದರೆ ಆಗೋದು, ಕಾಲೇಜ್ ಹೋಗ್ಲಾರ್ದಂಗೆ ಆಗಿದ್ದು ಹಿಂಗೆ ಆಗ್ತಿತ್ತು ರೀ.
ಹ್ಞೂ
ಗುರುಜಿ ಹತ್ರ ಬಂದ ಬಳಿಕ ನಮ್ಮ ಮಕ್ಳು ಇಬ್ರು ಕಾಲೇಜ್ಗೆ ಹೋಗ್ತಾರೆ.
ಸೊ ಈಗ ಮೈಕೈ ಚುಚ್ಚೋದು ಅವೆಲ್ಲ ನೋವಿಲ್ವಾ?
ಹಾ, ನೋ ಇಲ್ರಿ, ಕಡಿಮೆ ಆಗಿದ್ರಿ, ಆರಾಮ್ ಅದಾರ್ರಿ.
ಸೂಪರ್. ಎಷ್ಟು ವರ್ಷದಿಂದ ಆ ಥರ ಸಮಸ್ಯೆ ಇತ್ತು?
ಆ ಸರ್, ಒಂದು ಮೂರು ವರ್ಷದಿಂದ ಇತ್ರಿ ನಾನು ಎರಡು ಮಕ್ಕಳಿಗೆ.
ಹ್ಞೂ
ಅದು ಇವಾಗ ಗುರುಜಿ ಹತ್ರ ಹೋಗಿ ತಾಯ್ತ ಹಾಕಿದ ಮೇಲೆ ಆರಾಮಾಗ್ಯದ್ರಿ.
ಹ್ಞೂ ಎಲ್ಲೆಲ್ಲಿ ತೋರಿಸಿದ್ರಾ ಆಸ್ಪತ್ರೆಯಲ್ಲಿ ಎಲ್ಲಾದರೂ ಬೇರೆ ಕಡೆ?
ಇಲ್ಲಿ ಒಂದು ಒಂದು ಎರಡು ಟೈಮ್ ಸ್ಕ್ಯಾನಿಂಗ್ ಮಾಡ್ಸೀನಿ ರೀ ಗುಲ್ಬರ್ಗಾದಲ್ಲಿ.
ಹಾಂ
ಆ ಸ್ಕ್ಯಾನಿಂಗ್ ಮಾಡಿದ ಬಳಿಕ ಅದು ಏನಾಯ್ತ್ರಿ, ನಾರ್ಮಲ್ ಬರ್ಲಾಗತ್ರಿ.
ಸ್ಕ್ಯಾನಿಂಗಲ್ಲಿ ಏನೂ ತೋರಿಸ್ತಾ ಇಲ್ಲ, ಬಟ್ ನೋಡಿದ್ರೆ ಇವರಿಗೆ ತೊಂದರೆ ಆಗ್ತಾನೆ ಇತ್ತು.
ಹಾ, ತೊಂದ್ರೆ ಆಗ್ತಾ ಇತ್ರಿ. ಅದಕ್ಕ ನಿಮ್ ಯೂಟ್ಯೂಬ್ ನೋಡಿ ನೋಡೋಣ ಅಂತೇಳಿ ಆ nagaraj ಗುರು ಗುರುಜಿ ಹತ್ರ ಬಂದರಿ.
ಹ್ಞೂ
ಬಂದಾಗ ಅವ್ರು ಸಮಸ್ಯೆ ಹೇಳಿದ್ರು. ಆಯ್ತು ರೀ, ನೋಡ್ರಿ ನಮ್ಮ ಮಕ್ಕಳಿಗೆ ಆರಾಮ್ ಮಾಡ್ರಿ ಅಂತ ಹೇಳಿದ್ರಿ.
ಹ್ಞೂ
ಆಯ್ತಂದ್ರೆ ಇಬ್ಬರಿಗೆ ಒಂದ್ ಅವ್ರು ಒಂದ್ ಅವ್ರದ್ದು ಏನ್ ನಿಯಮ ಮಾಡಿದ್ರ ಮಾಡ್ಯಾರಿ.
ಹ್ಞೂ
ಆಮೇಲೆ ಟೈಟ್ ಹಾಕಿದ್ರಿ. ಈಗ ನನ್ನ ಮಕ್ಕಳೇನ ಇಬ್ರು ಕಾಲೇಜ್ಗೆ ಹೋಗ್ತಾರೆ.
ಸೊ ನೈಟ್ ನೆಮ್ಮದಿ ನಿದ್ದೆ ಮಾಡ್ತಾರೆ.
ಹೌದ್ರಿ ಹೌದ್ರಿ, ಮಾಡ್ತಾರೆ.
ಸೊ ಮೊದಲು ನಿದ್ದೆ ಮಾಡೋಕೆ ಆಗ್ತಾಯಿರಲಿಲ್ಲ ಅವ್ರಿಗೆ.
ಇಲ್ರಿ, ಮೈ ಸುತ್ತೋದು, ಎದ್ದು ಕೊಡೋದ್ರಿ, ಬೇಚೇನಿ ಬೇಚೇನಿ
ಹ್ಞೂ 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 ಬೇರೆ ಇನ್ನೇನು ಇನ್ನೇನು ತೊಂದರೆ ಕಾಣಿಸೋದು ಸರ್ ಬೇರೆ?
ಹಿಂಗಾಗಿ ಇಲ್ಲ, ಈಗ ಎಲ್ಲ ಆರಾಮಾಗ್ಯದ್ರಿ, ಕಾಲೇಜ್ ಹೋಗ್ತಾರೆ.
ಹ್ಞೂ ಓಕೆ. ಸೊ ಒಳ್ಳೇದಾಗಲಿ. ಮೇಯ್ನ್ ಮಕ್ಕಳ ಸಮಸ್ಯೆ ಅಷ್ಟೇ. ಮಕ್ಕಳಿಗೆ ಈ ಥರ ನಿದ್ದೆ ಮಾಡೋಕ್ಕಾಗ್ತಾಯಿರಲಿಲ್ಲ, ಅವ್ರ ಮೇಲೆ ಏನೋ ತೊಂದರೆ ಆಗಿತ್ತು. ಆಸ್ಪತ್ರೆಯಲ್ಲಿ ಇದು ನಾರ್ಮಲ್ ಬರ್ತಾಯಿತ್ತು ಸ್ಕ್ಯಾನಿಂಗಲ್ಲಿ, ರಿಪೋರ್ಟ್ಗಳಲ್ಲಿ.
ಹೌ ಹೌನ್ರಿ,
ಫಿಸಿಕಲಿ ನೋಡಿದ್ರೆ ಸಮಸ್ಯೆ ಮಾತ್ರ ಹಂಗೆ ಇತ್ತು.
ಹೌದ್ರಿ ಹೌದ್ರಿ.
ಹ್ಞೂ ಸೊ ಈಗ ಸರಿ ಹೋಗೈತೆ.
ಹಾ, ಸರಿ ಹೋಗದ್ರಿ.
ಓಕೆ.
nagaraj ಗುರುಗಳ ಹತ್ರ ಹೋದಾಗ ಆ, ನಿಮ್ ನಿಮ್ದು ಯೂಟ್ಯೂಬ್ ನೋಡ್ದ ಆ ಕೆಲವೇ ದಿನಗಳಲ್ಲಿ ಆ nagaraj ಗುರುಗಳ ಹತ್ರ ಹೋದ್ರಿ.
ಹ್ಞೂ ಹ್ಞೂ
ಹೋದಾಗ ಅವ್ರು ಏನ್ ಅವ್ರ ನೇಮ ಏನ್ ಮಾಡಿದ್ರು ಮಾಡಿದ್ರಿ, ತಾಯ್ತ ಆಗಿರ್ಬೇಕ. ನನ್ನ ಮಕ್ಕಳು ಆರಾಮಾಗ್ಯಾರ ಇಬ್ರು.
ಎಷ್ಟೋ ಎಷ್ಟು ದಿನ ಆಯಿತು ತಾಯ್ತ ಹಾಕ್ಸ್ಕೊಂಬಂದು?
ಒಂದು ಮೂರ್ ತಿಂಗಳ ಆಯ್ತ್ರಿ.
ಮೂರು ತಿಂಗಳಿಂದ ಆರೋಗ್ಯವಾಗಿದ್ದಾರೆ, ಏನೂ ಸಮಸ್ಯೆ ಇಲ್ಲ.
ಏನಿಲ್ರಿ, ಆರಾಮ ಅದಾರ.
ಓಕೆ, ಒಳ್ಳೇದಾಗಲಿ ಸರ್, ಒಳ್ಳೇದಾಗಲಿ.
ಆಯ್ತು, ನಮಸ್ಕಾರ ನಮಸ್ಕಾರ.
ನಮಸ್ಕಾರ, ನಮಸ್ಕಾರ. ಹಾಂ, ಇದು ಯಾವ ಥರ ಪ್ರಯೋಗ ಇವ್ರ ಮೇಲೆ?
ಇವರು ಅವ್ರ ಮಕ್ಕಳು ಮತ್ತು ಅವರು ತಮ್ಮನ ಮಗನ ಯಾರನ್ನೋ ಒಬ್ರು ಕರ್ಕೊಂಬಂದಿದ್ರು.
ಹಾಂ,
ನಾನು ಇವ್ರು ಪೊಲೀಸ್ ಅಂತ ನನಗೆ ಗೊತ್ತಿಲ್ಲ. ಆ ಟೈಮ್ ಏನು ನಾನು ಟೆನ್ಷನಲ್ಲಿದ್ದೆ, ಸುಮ್ಮನೆ ಏನೋ ಯಾವಾಗ ಫೋನ್ ಮಾಡಿ ತಲೆ ತಿಂದೆ, ಇಷ್ಟು ಟೈಮ್ ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನೇ ಒಂಥರ ರಾಶಾಗಿ ಮಾತಾಡೋದು, ಗೊತ್ತಿರಲಿಲ್ಲ.
ಓಕೆ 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 ಹಾಂ
ಆಮೇಲೆ ತಿರ್ಗಾ ಫೋನ್ ಮಾಡಿದರು, ತಿರ್ಗಾ ಈ ಥರ ಹೇಳಿದ್ರು, ಈ ಥರ ಈ ಥರ ನಾವು ಪೊಲೀಸವ್ರು ರೀ ಅಂತ.
ಹ್ಞೂ ಹ್ಞೂ
ಇವ್ರೇನಪ್ಪ ಈ ಥರ ಕೇಳ್ತಾರೆ, ನನಗೆ ಒಂದು ಇದಾಯಿತು ಅವಾಗ.
ಹ್ಞೂ
ಹ್ಞೂ, ಇಲ್ಲ ನಾನೇನೋ ಒಂದು ಟೆನ್ಷನಲ್ಲಿದ್ದೆ, ಏನೋ ಒಂದು ಮಾತಾಡ್ಬಿಟ್ಟೆ, ತಪ್ಪು ತಿಳ್ಕೊಂಬಿಟ್ರಿ. ಇಲ್ಲ ಬಿಡ್ರಿ ಇಲ್ಲ ಬಿಡ್ರಿ, ನೀವು ಬಿಜಿಯಾಗಿರ್ತೀರಾ, ಏನೋ ಇದು ಗೊತ್ತಿಲ್ಲ ತಾನೇ ಹೇಳ್ಬಿಟ್ರಿ ಅಂತ.
ಹ್ಞೂ ಹ್ಞೂ
ಆಮೇಲೆ ಅವರು ಮಕ್ಕಳನ್ನ ಕರ್ಕೊಂಬಂದರು, ತಿರ್ಗಾ ಅವ್ರ ತಮ್ಮನ ಮಗ ಯಾರನ್ನೋ ಕರ್ಕೊಂಬಂದ್ರು ಅವ್ರನ್ನೂ.
ಹ್ಞೂ
ಒಬ್ಬೊಬ್ರು ಒಂದೊಂದು ಥರ ರೀತಿಯಲ್ಲಿದ್ದರು ಅವರು, ಒಂದು ದಾರಿಯಲ್ಲಿ ಇಲ್ಲ.
ಹ್ಞೂ ಹ್ಞೂ
ಇವರು ಡ್ಯೂಟಿ ಕೆಲಸ ಮಾಡಿಕೊಂಡು ಇವರು ಅಲ್ಲಿ ಇದು ಗುಲ್ಬರ್ಗದಲ್ಲಿರೋದು.
ಹ್ಞೂ
ಅವ್ರ ಮಕ್ಕಳು ಇಲ್ಲೆಲ್ಲ ಮೈಸೂರಲ್ಲ ಎಲ್ಲೋ ಇದ್ದಾರೆ ಅಂತ ಹೇಳಿದರು.
ಹ್ಞೂ
ಆಮೇಲೆ ಬಂದರು ಒಂದು ಟೈಮ್ ಎಲ್ಲ ಬಂದರು, ತಿರ್ಗಾ ಹೋದರು, ಎಲ್ಲ ಎಲ್ಲ ಫುಲ್ಲು ನಾರ್ಮಲ್ ಎಲ್ಲ ಸರೋಯ್ತು.
ಹ್ಞೂ ಹ್ಞೂ
ಆಮೇಲೆ ಇನ್ನೊಬ್ಬ ಹುಡುಗ ಅವ್ರ ರಿಲೇಷನ್ ಒಬ್ಬ ಹುಡುಗ ಇದ್ದಾನೆ, ಏನಾಗಬೇಕು ಗೊತ್ತಿಲ್ಲ.
ಹ್ಞೂ
ಅವ್ರ ಮನೇಲಿ ಯಾರು ಇಲ್ಲದ್ರೆ ಟೈಬಲ್ ಮನೆಯೆಲ್ಲ ಫುಲ್ಲು ಕ್ಲೀನಾಗಿ ಮಾಡಿ ಹೋದ್ರೂ ಒಂಥರ ಅಜ್ಜೆಗಳಗ್ಗೆ ಇರೋದಂತೆ ಬಾಡಿ ಇದು ಬೆಡ್ ಮೇಲೆ
ಹ್ಞೂ ಯಾರೋ ನಡೆದಾರ ಇರೋ ಇರೋ ಥರ.
ನಡ್ದಂಗೆ. ಅದೇ ಬೀಗ ಹಾಕ್ಕೊಂಡೋಗಿರ್ತಾರೆ, ಕೀ ಎಲ್ಲ ಇವ್ರ ಹತ್ರ ಇರ್ತೈತೆ, ಏನೂ ಕಳ್ತನ ಆಗಿರಲ್ಲ, ಇನ್ನೊಂದಾಗಲ್ಲ, ಏನೂ ಇರಲ್ಲ.
ಹ್ಞೂ hejje gurutu.
ಬರೀ ಅಜ್ಜೆ ಬೆಡ್ ಮೇಲೆ ಹತ್ರ ಅಜ್ಜೆ ಗುರ್ತಿರೋದು.
ಹ್ಞೂ ಹ್ಞೂ
ಮತ್ತು ಅವ್ರ ಮಿಸ್ಸಸ್ ಏನೋ ಸ್ನಾನ ಮಾಡೋ ಟೈಮಲ್ಲಿ ಹೋಗೋ ಟೈಮಲ್ಲಿ ಹಿಂದೆ ಒಂಥರ ಏನೋ ಒಂಥರ ಮುಟ್ಟೋ ಥರ, ಬೆನ್ನು ಉಜ್ಜೋ ಥರ, ಆ ಥರ ಅನುಭವ ಅದು ನನಗೆ ಗೊತ್ತಾಗ್ತಾಯಿತ್ತು ಅದು.
ಓಕೆ, ಆ ಥರ ಅನುಭವಕ್ಕೆ ಬರೋದು.
ಆಮೇಲೆ ನಾನು ಹೇಳಿದ ತಕ್ಷಣ ಆ ಹುಡುಗಿನೇ ಮಕ್ಕನೇ ಒಂಥರ ಶಾಕ್ ಆಗ್ತಾಯಿದ್ದಲ್ಲ, ಇವ್ರಿಗೆ ಹೆಂಗೆ ಗೊತ್ತಿದ್ದು ವಿಚಾರ ಅಂತ.
ಓಕೆ, ಹಾಂ, ಇದೆಲ್ಲ ಪರ್ಸ್ನಲ್ಲು, ಯಾರಿಗೂ ಹೇಳ್ಕೊಂಡಿರಲ್ಲ.
ಪರ್ಸನ್ ಯಾರಿಗೆ ಹೇಳಿದ್ರೆ ಯಾರು ನಂಬ್ತಾರೆ ಹೇಳ್ರಿ, ಆ ಥರ ಒಂದು ವಿಚಾರ ಆಯಿತು.
ಹೌದು ಹೌದು. ಹ್ಞೂ
ಆಮೇಲೆ ಎಲ್ಲ ಆದಮೇಲೆ ಎಲ್ಲ ಎಲ್ಲ ಫುಲ್ಲು ಆರಾಮಾಗಿದ್ದಾರೆ ಅವರು.
ಹ್ಞೂ
ನಾನು ತುಂಬ ದಿವಸ ಆಗಿದ್ದೆ ಅವ್ನ ಹತ್ರ ಮಾತಾಡ್ತೀನಿ.
ಓಕೆ.
ಮೊನ್ನೆ ಆ ಹುಡುಗನ ನಂಬರ್ ಕೊಡೋ ಅವ್ರ ಹತ್ರ ಮಾತಾಡ್ತಾರೆ. ಅವ್ರು ಅಷ್ಟೊಂದು ಫುಲ್ ಖುಷಿಯಾಗಿ ಫೋನಲ್ಲಿ ಮಾತಾಡ್ತಾರೆ ನೋಡಿ ಅವರು.
ಹ್ಞೂ ಹ್ಞೂ ಚೆನ್ನಾಗಿ ಖುಷಿಯಾಗಿ ಮಾತಾಡಿದ್ರು.
ಹಾಂ, ಅದೇ ಪೊಲೀಸವ್ರು ಸಾಮಾನ್ಯ ಇದೆಲ್ಲ ನಂಬೋದೇ ಇಲ್ಲ.
ಸೊ ನಂಬೋದಿಲ್ಲ. ಸೊ ಇದು ಅವರು ಈಗ ಮನೆಯಲ್ಲಿ ಎಲ್ಲ ಲಾಕ್ ಮಾಡಿ ಆಚೆ ಹೋದ್ಮೇಲೆ ಒಳಗಡೆ ಹಿಂಗೆ ಓಡಾಡ್ತಾ ಇದ್ದಿದ್ದು ಏನೋ ಆತ್ಮನ ಅದು?
ಅವ್ರು ಕ್ವಶನ್ಗಳು ಯಾರೋ ಕೇಳೋದು. ಆತ್ಮ ಆತ್ಮ ಅಲ್ಲಿ ಯಾರೋ ತೀರೋಗಿದ್ರು ಫಸ್ಟೇ. ಆಮೇಲೆ ನಾನು ಫಸ್ಟ್ ಮನೆ ಚೇಂಜ್ ಮಾಡಿರಿ, ಇಲ್ಲಿ ಬಿಟ್ಬಿಟ್ರಿ ಅಂತ ಹೇಳ್ಬಿಟ್ಟು ಖಾಲಿ ಮಾಡಿಸಿದೆ ನಾನು.
ಓಕೆ. ಹ್ಞೂ ಹ್ಞೂ ಓಕೆ. ಸೊ ಈಗ ಅವರು ಮೂರು ತಿಂಗಳಿಂದ ಏನೂ ಸಮಸ್ಯೆ ಇಲ್ಲ.
ಹಾಂ, ಇವರು ಇದರಲ್ಲಿ ಇರೋ, ಇವ್ರು ಮೈಸೂರಲ್ಲಿರೋ, ಇವರು ಇದರಲ್ಲಿ ಇರೋದು.
ಸೊ ಇದು ಪ್ರಯೋಗ, ಇದು ಹಾಂ
ಇವ್ರ ರಿಲೇಷನು ಹುಡುಗಾಗಿ ಅವ್ರ ಮನೆಯವ್ರಿಗೆ ಈ ಥರ ನಡೀತಾ ಇರೋದು.
ಇದು ಪ್ರಯೋಗನ ಆಗಿದ್ದು.
ಪ್ರಯೋಗ ಅಂತಲೇ ಆತ್ಮ ಇರೋಲ್ಲ, ಯಾರೋ ಸತ್ತೋಗಿರೋದು ಅದು, ಯಾರೋ ಮಾಡ್ಸಿರೋದೇನಿಲ್ಲ ಅದು.
ಹಾಂ ಹಾಂ ಅಲ್ಲ, ಮಕ್ಕಳಿಗೆ ಚುಚ್ಚೋ ಥರ ಆಗೋದಲ್ಲ ಅದು.
ಅದು ಏನೋ ಹಿಂಗೆ ಏನಾನ ಮಾಡ್ಸಿರೋದು, ಅವ್ರ ಊರಲ್ಲಿ ಏನೋ ಮಾಡ್ಸಿರೋದು.
ಹ್ಞೂ ಓಕೆ, ಬಟ್ ಅದು ಕ್ಲಿಯರ್ ಆಗಿದೆ.
ಕ್ಲಿಯರ್ ಆಗಿದೆ, ಇದು ಮೂರು ತಿಂಗಳಾಗಿದೆ ಬಿಟ್ರಿ.
ಸೊ ವೀಕ್ಷಕರು, ಯಾಕಂದ್ರೆ ಈಗ ಅವರು ಗುಲ್ಬರ್ಗದವರು ಅಲ್ವಾ, ಗುಲ್ಬರ್ಗ.
ಗುಲ್ಬರ್ಗ.
ಸೊ ನೋಡಿ, ಅವರು ಪೊಲೀಸ್ ಇಲಾಖೆಯಲ್ಲಿ, ರಿಸರ್ವ್ ಪೊಲೀಸ್ ಇಲಾಖೆಯಲ್ಲಿ ಇರೋದು. ಸೊ ಅವ್ರ ಮಕ್ಕಳಿಗೆ ಈ ಥರ ಮೂರು ವರ್ಷದಿಂದ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕಾಗ್ದಿರ ಮೈ ಕೈ ಚುಚ್ಚೋ ಥರ ಏನೋ ಅನುಭವ ಆಗೋದಂತೆ. ಸೊ ಸ್ಕ್ಯಾನಿಂಗ್ ಮಾಡಿಸಿ ಎಲ್ಲ ರಿಪೋರ್ಟ್ಗಳಲ್ಲೆಲ್ಲ ನಾರ್ಮಲ್ ಇದ್ದರೂ ಕೂಡ ಫಿಸಿಕಲಿ ಅವ್ರಿಗೆ ನೈಟ್ ತೊಂದರೆ ಆಗೋದು, ನಿದ್ದೆ ಮಾಡೋಕ್ಕಾಗ್ತಾಯಿರಲಿಲ್ಲ ಅಂದರು. ಸೊ ಈಗ nagaraj ಅವರು ಒಂದು ತಾಯ್ತ ಹಾಕಿ ಕಳಿಸಿರೋದು, ಅದರಲ್ಲಿ ಏನಿತ್ತು ಮೈಯಲ್ಲಿ ತೆಗೆದು ಆಮೇಲೆ ಸೇಫ್ಟಿಗೆ ತಾಯ್ತ ಹಾಕಿ ಕಳಿಸಿರೋದು. ಸೊ ಮೂರು ತಿಂಗಳೇನೋ ಆಯಿತು ಅಂತ ಹೇಳಿದ್ರು. ಅಲ್ಲಿಂದ ಏನೂ ಸಮಸ್ಯೆ ಇಲ್ಲ, ಎಲ್ಲ ಚೆನ್ನಾಗಿದ್ದೀವಿ, ಆರೋಗ್ಯವಾಗಿದ್ದೀವಿ, ಆರಾಮಿದ್ದೀವಿ ಅಂತ ಹೇಳೋರೆ. ಸೊ ಇದು ಪ್ರಾಕ್ಟಿಕಲಾಗಿ ಆಗಿರೋ ಕೆಲವು ಘಟನೆಗಳನ್ನ ಅವ್ರ ಜೊತೆ ನಾವು ಮಾತಾಡ್ತೀವಿ, ಮಾತಾಡಿಸಿ ನಿಮಗೆ ನಾವು ತೋರಿಸ್ತಾ ಇದ್ದೀವಿ. ಈ ಥರ ತೊಂದರೆಗಳು ಕೆಲವೊಂದು ಆಸ್ಪತ್ರೆ ಕೇಸುಗಳು ಇಲ್ಲದೇ ಇದ್ದಾಗ ಬೇರೆ ಸಮಸ್ಯೆಗಳು ಇರ್ತವೆ ಅನ್ನೋದನ್ನು ಒಂದು ಪ್ರೂಫ್ ಇವುಗಳನ್ನ ನಿಮ್ಮ ಮುಂದೆ ನಾವು ತೋರಿಸಿದ್ದೀವಿ. ಸೊ ಈ ಥರ ಸಮಸ್ಯೆ ಇದ್ದವರು nagaraj ಅವ್ರನ್ನ ಸಂಪರ್ಕ ಮಾಡ್ಬೋದು, ಅವುಗಳಿಗೆ ಪರಿಹಾರ ಸಿಗುತ್ತೆ ಅನ್ನೋ ಥರ ಒಂದು ವಿಚಾರ ಆಗುತ್ತೆ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ nagaraj ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.